Welcome back to my YouTube channel. ಮೊನ್ನೆ ಗಣಪತಿ ಲಾಗ್ ಹಾಕಿದ್ದೇನೆ, ಯಾರ್ಯಾರು ನೋಡ್ಕೊಂಬಂದಿಲ್ಲ ಪ್ಲೀಸ್ ಹೋಗಿ ಗಣಪತಿ ಲಾಗ್ಸ್ ನೋಡ್ಕೊಂಬರ್ರಿ. ಯಾರು ನೋಡ್ಕೊಂಬಂದಿರೋರು thanks. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಪ್ಪ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮ ಸಪೋರ್ಟ್ ನಂಗೆ ಬೇಕಾ ಬೇಕು. ಆಮೇಲೆ ಇವತ್ತು Ganapati visarjan ಮಾಡೋದೈತೆ, ಅದನ್ನೂ ತೋರಿಸ್ತೀನಿ ಅಂತ. ಇವತ್ತು ಏನೇನು ಮಾಡ್ತೀವಿ ನಾವು, ಯಾರ್ಯಾರು ಸೇರಿ ಮಾಡ್ತೀವಿ ಎಲ್ಲರೂ ನೋಡೋಣಂತ ಬರ್ರಿ. ನಾವು ಇನ್ನೂ ಏನು ಪೈಕಿ ಎಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡತ್ತಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ನಮ್ಮ ಮನೆಯಿಂದ ನವಲಗುಂದಲಿಂದ ಸ್ಟಾರ್ಟ್ ಮಾಡತ್ತೀನಿ. ನಾವು ಹುಬ್ಳಿ ಒಳಗೆ ನಮ್ಮ ಅಜ್ಜಿ ಮನೆ ಒಳಗೆ ಇರ್ತೀವಿ, ಅಲ್ಲಿ ಹೋಗಿ ತೋರಿಸ್ತೇನಂತೆ ಹೆಂಗೆ ಹೆಂಗೆ ಮಾಡ್ತೀವಿ ನಾವು, ಹೆಂಗೆ ಹೆಂಗೆ ವಿಸರ್ಜನೆ ಮಾಡ್ತೀವಿ ಅದನ್ನೆಲ್ಲ ತೋರಿಸ್ತೀನಿ ಅಂತ ನೋಡ್ಕೊಂಡು ಹೋಗೋಣ ಅಂತ ಬರ್ರಿ. ಇನ್ನೂ ರೆಡಿ ಆಗಿಲ್ಲ, ಈಗ ನಾವು ರೆಡಿಯಾಗಿ ಸಿಗ್ತೇನೆ ಅಂತ ನೋಡ್ರಿ. ಈಗ ನಮ್ಮ ಮಮ್ಮಿ ನಾವು ಹುಬ್ಳಿಗೆ ಹೊಂಟೇವೆ ಅಂತೇಳಿ ಮನೆಯೊಳಗೆ ನಮ್ಮ ಪಪ್ಪ ಅಷ್ಟೇ ಇರ್ತಾರೆ, ಅವ್ರಿಗೆ ಅಡುಗೆ ರೆಡಿ ಮಾಡತ್ತಾರೆ. ನಮ್ಮ ಉತ್ತರ ಕನ್ನಡ ಸ್ಪೆಷಲ್ ಅಂದ್ರೆ ರೊಟ್ಟಿನ ನೋಡ್ರಿ, ಅವ್ರು ಹೆಂಗೆ ರೊಟ್ಟಿ ಮಾಡ್ತಾರೆ. ಬರ್ರಿ ರೊಟ್ಟಿ ಮಾಡಿ ಅವ್ರು ಸಿಗ್ತಾರಂತ ಅವ್ರನ್ನೂ ಮಾತಾಡಿಸ್ತೇನೆ ನೋಡ್ರಿ. ಈಗ ಮಮ್ಮಿ ಆಯ್ ಮಾಡಿ.
ಆಯ್.
ಇವರ ನಮ್ಮ ಮಮ್ಮಿ ನೋಡ್ರಿ. ಬರ್ರಿ ನೋಡೋಣಂತ, ನಾವೆಲ್ಲ ರೆಡಿಯಾಗಿ ಸಿಗೋಣಂತ. ಮಮ್ಮಿ ಏನು ಮಾಡತ್ತಿ ಈಗ ಅಡುಗೆ?
ನಾನು ರೊಟ್ಟಿ ಮಾಡತ್ತಿದ್ದೀನಿ, ಕಾಯಿಪಲ್ಲೆ ಮಾಡತ್ತಿದ್ದೀನಿ. ಆಯ್ತು, ಹೋಗಿ ಮಾಡ್ಕೊಂಡು ನಮ್ಮ ತವ್ರ ಮನೆಗೆ ಹೊಂಟಿದ್ದೀನಿ. ಆಯ್ತು, ಇಷ್ಟೇ.
ಇನ್ನೂ ಎಷ್ಟು ಗಂಟೆ ಆಗ್ತೈತಿ ನೀ ಮಾಡೋದು?
ಎಲ್ಲ ರೆಡಿ ಆಗೋ ಮಟ ಅಂದ್ರೆ ಒಂದು 2 ಗಂಟೆ ಆಗ್ತೈತಿ. ಆಯ್ತು, ಇಷ್ಟೇ.
ಸರಿ ತಂಗು, ಜಲ್ದಿ ಜಲ್ದಿ ಮಾಡಂಗಾದ್ರೆ ಹೋಗೋಣಂತ ನಾವು. ಕಟ್ಕೊಂಡು ಯಾಕೆ ರೊಟ್ಟಿ ಮಾಡತ್ತಾರ ಇವ್ರು ಅಂತಂದ್ರೆ, ಹುಬ್ಳಿಗೆ ಒಂದು ಸ್ವಲ್ಪ ರೊಟ್ಟಿ ಕಟ್ಕೊಂಡು ಹೋಗೋದೈತಿ ನಾವು. ಈಗ ಆಲ್ರೆಡಿ ಇಷ್ಟು ಮಾಡಿಟ್ಟಾರೆ, ಇನ್ನೊಂದು ಸ್ವಲ್ಪ ಮಾಡಿಟ್ಟಾರೆ, ಇನ್ನೊಂದು ಸ್ವಲ್ಪ ಅಂದರು ಇಷ್ಟು ಐತಿ ಹಿಟ್ಟು ಮುಗಿಸ್ಕೊಂಡು ಅವರು ರೆಡಿ ಆಕಾರ, ನಾವು ರೆಡಿಯಾಗಿ ಸಿಗೋಣಂತ ಬರ್ರಿ. ಹುಬ್ಳಿಗೆ ಬಂದ್ವಿ ನೋಡ್ರಿ, ಸೀದಾ ನಾವು ಮನೆಗೆ ಹೊಂಟೇವಿ, ಮನೆಗೆ ಹೋಗಿ ಸಿಗ್ತೀವಿ. ಈಗ ಬಜ್ಜಿ ತಿನ್ನತ್ತೇವೆ ನೋಡ್ರಿ ನಾವು. ಬಜ್ಜಿ ತಿಂದು ಸ್ವಲ್ಪ ಚಹಾ ಕುಡಿದು ಸಿಗ್ತೇನಂತ ನಿಮ್ಗೆ ವಾಪಸ್ ನಾನು.
ಒಂದು ಆಟಗ ಚುಪ್ಪು, ಒಂದು ಆಟಗದ ನೀರು ಕೊಡ.
ನೀವು ಮಾತಾಡ್ಬೇಡ. ಗಣಪತಿ ಅಡಿಗೆ ಕಡುಬು ರೆಡಿ ಮಾಡತ್ತಾರ ನೋಡ್ರಿ ಇವ್ರು ಈಗ. ಹಾಯ್ ಮಾಡಿ. ಗಣಪತಿ ಅಡಿಗೆ ಇವ್ರು ಕಡುಬು ಮಾಡಕತ್ತಾರ ನೋಡ್ರಿ ಇಲ್ಲಿ. ಎಷ್ಟು ಗಂಟೆಗೆ ಮುಗಿಸ್ತಾರೆ ನೋಡೋಣ ನಿಮ್ಗೆ ಇವ್ರು. ಇವ್ರು ಬುಟ್ಟಿ ಎಣ್ಣೆ ನೋಡ್ರಿ ಇವಾಗ, ರೊಟ್ಟಿ ಕೆರ್ಚಿ ಎಣ್ಣೆಕತ್ತಾರ ಇವರು. ಇವ್ರು ಮೊದ್ಲಿನ ಕಾಲದಾಗೆಲ್ಲ ನಾನು ಇದು ನೋಡ್ತಿದ್ದೆ ಸಣ್ಣಕ್ಕಿದ್ದಾಗ, ಬಟ್ ಇವಾಗ ಯಾವನು ನಾನು ನೋಡಾತೇ ಇಲ್ಲ, ಅಪ್ರೂಪ ಆಗ್ಬಿಟ್ಟ ನಂಗೆ ಇವೆಲ್ಲ. ಈಗೀಗಂತೂ ಒಂದು 5-6 ವರ್ಷ ಆತಂತ್ರ ನಾ ಯಾರನ್ನೂ ಭಾಳ ದಿನ ಆಗೈತೆ ನಾನು ನೋಡಿದ್ದೇ ಇಲ್ಲ ಇವ್ರು ಯಾರನ್ನೂ ಮಾಡೋದು. ಇವತ್ತು ಹೋಗಿದ್ದೆ ಅಂತೇಳಿ ಇಲ್ಲಿ ನಮ್ಮ ಮಾಮಾರು ಕುಂತಿದ್ರು ಮಾಡ್ಕೊಂತ, ನೋಡುನ್ ತಡಿ ಅಂತೇಳಿ ಹೋದೆ, ಹೆಂಗೆ ಮಾಡ್ತಾರೆ ಅಂತೇಳಿ ಹಂಗೆ ಸುಮ್ಮನೆ ಹಾಕೊಂಡ್ರು ಅಂತೇಳಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ನೋಡಿರಿ ಇವ್ರು ಹೆಂಗೆ ಮಾಡತ್ತಾರೆ. ಈಗ ಭಾಳ ಜನ ಇಲ್ಲೇ ಇಲ್ರಿ, ಅಲ್ಲೊಬ್ರು ಇಲ್ಲೊಬ್ರು ಅಷ್ಟೇ ಸಿಗ್ತಾರೆ ಇವ್ರು. ನಿಮಗೂ ಏನಾರು ಬೇಕಂದರೆ ನನಗೆ ತಳ ಕಮೆಂಟ್ ಮಾಡಿರಿ, ನನಗೆ ಹೇಳ್ರಿ, ನಾನು ನಿಮ್ಗೆ ಕಳ್ಸೋಕೆ ಟ್ರೈ ಮಾಡ್ತೀನಿ ಅವ್ರಿಗೆ ಹೇಳಿ. ನಿಮಗೂ ಬೇಕಂದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನಿಮ್ಗೆ ಏನು ಬೇಕಂದ್ರೂ ಮರ ಬುಟ್ಟಿ ಕೆರ್ಶಿ ಏನು ಬೇಕಂದ್ರೂ ಬಿದಿರಿನ ಸಾಮಾನೆಲ್ಲ ಇವ್ರು ಎಣೆದು ಕೊಡ್ತಾರೆ. ನೋಡಿರಿ ಅವರೆಲ್ಲ ಹೆಂಗೆ ಮಾಡತ್ತಾರೆ. ನಮಗೂ ಬರೋಂಗಿಲ್ಲ ಇದು, ಬಟ್ ನಮ್ಮ ಮಮ್ಮಿ ನಮ್ಮ ಅಜ್ಜಿ ಅದೆಲ್ಲ ಮಾಡ್ತಾರೆ. ನಮಗೂ ನಾವು ಕಲ್ತಿಲ್ಲ, ನಾವು ಬಂದ್ಮ್ಯಾಗ ಇದೆಲ್ಲ ಬಿಟ್ಬಿಟ್ಟಾರ ಅವರಿಗೆಲ್ಲ. ಬಟ್ ಅಲ್ಲೊಬ್ರು ಇಲ್ಲೊಬ್ರು ಸಿಗ್ತಾರೆ ನೋಡ್ರಿ ಇನ್ನೂ ಇವ್ರು ಮಾಡೋರು.
ಈ ಎಂಡ್ ರೇದೋರ ಮ್ಯಾಗ ಬಂದಿದ್ವಿಲ್ಲ ಅನ್ ಒಳಗೆ ಹಾಕತ್ತಾರ ಅವ್ರು. ಫೈನಲ್ ಲುಕ್ ಈ ಥರ ಬಂದಿರ್ತೈತಿ ನೋಡ್ರಿ ಇದು ಬುಟ್ಟಿ. ಇದ್ರೊಳಗೆ ರೊಟ್ಟಿ ಹಾಕಿಡ್ಬೋದು. ಆಮೇಲೆ ನೀವು ಏನು ಬೇಕಾದ್ರೆ ಹಾಕೋಬೋದು. ನಾವಂತೂ ರೊಟ್ಟಿ ಹಾಕ್ತೇವೆ. ಕಡುಬು ಒಬ್ಬೊಬ್ರು ಕಡುಬುನೂ ಹಾಕಿರ್ತಾರೆ, ಹೋಳ್ಗೆನೂ ಹಾಕ್ತಾರೆ, ಚಪಾತಿನೂ ಹಾಕ್ತಾರೆ. ನಾವು ಇವನ್ನೆಲ್ಲ ಹಾಕ್ತೇವೆ. ಅದಕ್ಕೆ ನಾ ಹೇಳಾಕತ್ತೇನೆ, ನೀವು ಏನು ಹಾಕ್ತೀರಿ ತಳ ಕಮೆಂಟ್ ಮಾಡಿ ನೋಡ್ರಿ. ಮಧ್ಯಾಹ್ನ ಕಾಲ ಗಣಪತಿ ಎಲ್ಲ ನಮ್ಮ ಪ್ರೀತಿಯೊಳಗೆ ಈ ಥರ ಬುಟ್ಟಿ ಮಾಡ್ತಾರೆ. ಬಟ್ ಈ ಥರ ಬುಟ್ಟಿ ಮಾಡೋದಕ್ಕೆ ಯಾರು ಸಿಗಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಅಷ್ಟೇ ಸಿಗ್ತಾರೆ. ನಾನು ಎಷ್ಟೋ ದಿನದಿಂದ ಈ ಥರ ಬುಟ್ಟಿ ಮಾಡತ್ತಿದ್ದು ಇವಾಗ ನೋಡತ್ತೀನಿ. ಮೊದಲೆಲ್ಲ ಸಣ್ಣಕಿದ್ದಾಗ ನೋಡ್ತಿದ್ದೆ, ಬಟ್ ಈಗ ಯಾವಾಗೂ ಸಿಗತ್ತಿಲ್ಲ. ಈ ಥರ ಅದು ಎಲ್ಲ ಮುಗಿಸ್ಬಿಟ್ಟು ಈ ಥರ ಫೈನಲ್ ಲುಕ್ ಬರ್ತೈತಿ. ಇದ್ರೊಳಗೆ ನಾವು ರೊಟ್ಟಿ ಕಟ್ಟಾಕಿಲ್ಲ, ಎಣ್ಣೆ ತೆಗೆದು ಇವನ್ನೆಲ್ಲ ತೆಗೆದು ಇರ್ತೈತಿ ಗೆರೆ ಗೆರೆ. ಆಮೇಲೆ ಫೈನಲ್ ಲುಕ್ ಈ ಥರ ಬರ್ತೈತಿ. ಇದಾಗ ನಮ್ಮ ಕಡೆ ಎಲ್ಲ ರೊಟ್ಟಿ ಹಾಕಿರ್ತೇವೆ ನೋಡಿ. ನಾವು ರೆಡಿ ಮಾಡಿದ್ರು ನೋಡ್ರಿ ಇವ್ರು ಎಷ್ಟು ಕಡಬ್ ಇಷ್ಟಕ್ಕೊಂದು ಕಡುಬು ರೆಡಿ ಮಾಡಿದ್ರು ನೋಡ್ರಿ ಈಗ ಇವ್ರು. ಇನ್ನೇನು ಸ್ವಲ್ಪ ಹೊತ್ನಾಗ ಈ ಪ್ಲೇಸ್ ಫುಲ್ ಖಾಲಿ ಖಾಲಿ ಆಗ್ತೈತಿ. ಗಣಪತಿಗೆ ಇವ್ರು ಮೊಸರನ್ನ ಬುತ್ತಿ ಕಟ್ಟಾತಾರ್ರಿ. ನಿಮ್ಮ ಕಡೆನೂ ಹಿಂಗೆ ಬುತ್ತಿ ಕಟ್ತಾರಂದ್ರೆ ತಳ ಕಮೆಂಟ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ ನೋಡ್ರಿ. ಒಂದು ಕಮೆಂಟ್ ಹಾಕೇ ಬಿಡ್ರಿಲ್ಲ.
ಇಲ್ಲ ಇಲ್ಲೇ. ಸಾಕು, ಐದು ಸಲ ಹಾಕು, ಐದು ಸಲ ಹಾಕಂದೆ. ಆತ, ಐದು ಸಲ ಹಾಕಿಲ್ಲ.
ಇದನ್ನ ಗಣಪನ ಜೋಡಿ ಕಳ್ಸೋದನ? ಗಣಪಗೆ ಬುತ್ತಿನ ಇದು.
ಮುಂದೆ ಬಾ ಗಣಪ.
ತೊಳಿ ಪಟ್ಯಾಡ.
ಇಡ್ತೇನೆ ತಗೊಳಕ ಇಲ್ಲಿ ಕಾಲ ಅಡಚಣೆ ಆಕೈತಿ.
ಸರಿ, ಮನೆಗೆ ಇಟ್ಟ.
ಅಲ್ಲ, ಅಲ್ಲಿ ಗಣಪತಿ ಇಡಬೇಕು. ನೀ ಕೈಯಾಗ ಹಿಡ್ಕೊಂಡೆ ಅಂದ್ರೆ ಮಣಿಗೆ ಇಡ್ತೈತೆ.
ತೆಗಿ, ಸೈಡ್ ತೆಗಿಲ ಇದೆ.
ಕೈ ಹಿಡ್ಕೊಳಕ್ ಆಕತಿ ಎಲ್ಲ ನಾವು.
ಒಳಗಿಟ್ಟು ಬರೋದಿವ.
ಏ, ಗಣಪತಿ ಹಿಡಿಬೇಕು ಬಾರು. ನಿಂತು ಬಿಟ್ಟೆ ಅಲ್ಲ.
ಹೊರಗ್ ಜಾಗ ಬೈಲು ಮಾಡ್ರಿ ಅಲ್ಲಿದ ಪರ ಮುದಕತ್ತಾಗ ಸರ್ಸ.
ಮತ್ತೆ ಅವನು ಸರ್ಸ ಈ ಕಡೆ. ಈ ಆ ಕಡೆ ಸರ್ಸ. ಈ ಕಡೆ ಆ ಕಡೆ ಸರ್ಸ, ಅದ ಈ ಕಡೆ ಸರ್ಸ.
ನಾ ತಳ ಕುಂತಿದ್ದು ವಿಡಿಯೋ ಮಾಡ್ಬೇಕು. ಕಲಶ ಹಿಡಿತೈತಿ, ವಿಡಿಯೋ ಮಾಡ್ಬೇಕ.
ಆ ರೊಕ್ಕದ ಮೇಲೆ ಇಡು.
ವಸ್ತ್ರ ತಲ್ಯಾಗ ಹಾಕೋರಿ ಒಂದೊಂದ.
ಆರತಿ ಒಂದು ಹಚ್ಚು. ಆರತಿ ಹಚ್ಚ ಬರ.
ಕಡ್ಡಿ ಪುಡಿಗೆ ಎಲ್ಲೈತಿ?
ತಡಿ ಬಿಡಿ, ನಿಮ್ ಕೈ ಐತೆ ನೋಡು.
ಅಲ್ಲಿ ಚುಬ್ಬ ತಗೊಂಡಿಲ್ಲ. ಇಲ್ಲ, ಅಕ್ಕೆ ಹಚ್ಚ. ಇದನ್ನ ಹಿಂದೆ ಇಡ್ಬೇಕು. ತೆಗಿ ತಗೋ, ಈ ಸಮೇತ ತಗೋ.
ಬಾರ ಬಸ್ಸು.
ಬರ.
ಹ್ಞೂ.
ಹಾ, ಇದು ಮುದಕಿನ ಹತ್ರ ಸರ್ಸ.
ಖರ್ಚು ಹಾಕೋ ತಲೆ ಮೇಲೆ.
ಕಚ್ಚಿ ತಕೋ.
ಎದುರ್ತ ಮುದಕಿನ ಸರ್ಸ ಹತ್ತದ. ಅವ್ನು ಹಿಡಿಯಾಕ ಬೇಕಲ್ಲ.
ದೊಡ್ಡ ವಿಡಿಯೋನು
ಇದು ಹಣ್ಣೆಂದು ಸರ್ಸುವ ಸೈಡ ಮಣಿ ಹಿಡ್ಯಾಕ ಜಾಗ ಬೇಕು ಅಲ್ಲಿ.
ಆ ಗೌರಿನೂ ತಗೋ ತಳಗ.
ತಲೆ ಹಾಕೋದ ಕೇಸರಿ ತಾಳಕತ್ತಾನ.
ಅದನ್ನ ಮೊದ್ಲು ತಗೋ ನೋಡೋಣಂತ.
ಅಲ್ಲಿ ತಳಗ
ಹಾ, ಹಾಕಲ್ ಬಿಡ.
ಮೊದಲ ಇದನ್ನ ತಗೋ ಬಾಸನ.
ಇಳಿಸುವ.
ಗಣಪತಿ ತಗೋ ತಳಗ ಹಗರ್ಕ. ಮೋರ್ಯ ಗಣೇಶ ಗಣೇಶ ಮೋರ್ಯ.
ಗಜಾನನ ಮಹಾರಾಜ್ ಕಿ ಜೈ.
ಈಗ ಆರಿಸ್ತಾರನ, ಗಣಪ ಹೋದ್ಮೇಲೆ ಆರಿಸ್ತಾರ.
ಗಣೇಶ ಕುಮ್ಮು
ಹರಸ್ ಹೋಗ.
ಹಾಂ.
ಹಚ್ಚೋದ ಕುಮ್ಮನ.
ಬಾ ಮುಂದೆ.
ಚಾಲು ಮಾಡ್ಬೇಕಲ್ಲೇ.
ಇದನ್ ಬಂದ್ ಮಾಡ.
ಗಣೇಶ ಗಣೇಶ ಮೋರ್ಯ
ಕುಮ್ಮ ಸೈಡ್ ಸರ್.
ತೆಗಿ ಸ್ವಲ್ಪ ತೆಗಿ.
ಗಣೇಶ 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 ಮೋರ್ಯ.
ಗಣೇಶ್ ಗಣೇಶ್ ಮೋರ್ಯ, ಗಣೇಶ್ ಗಣೇಶ್ ಮೋರ್ಯ.
ಚುಪ್ಪ, ಇದನ್ ಬಂದ್ ಮಾಡುವ. ಮಂಗಳಾರತಿ ಹೇಳ್ತಾರ ಇಲ್ಲಿ.
ಬುಕ್ ಐತೆ.
ಗಜಾನನ ಮಹಾರಾಜ್ ಕಿ
ಅರಸಿ ಕೆಳಗ.
ಜೈ ಗಜಾನನ.
ಜೈ.
ತಡಿ ಸಾವಕಾಶ.
ಗಣಪತಿ ಗಣಪತಿ ಬಾಪ್ಪ.
ಗಣಪ್ ಗಣಪ್ ಮೋರ್ಯ.
ಗಣೇಶ ಗಣೇಶ ಮೋರ್ಗ್ಯಾ.
ಗಣೇಶ ಗಣೇಶ ಮೋರ್ಯ.
ಮನಿ ಇಡು ಫಸ್ಟ್.
ಮನಿ ಇಡು ಹೇಳ್ತೇನೆ.
ಸುಷ್ಮಾನ್ ಕಡೆಗ ಐತಿ.
ಮನಿ ಮನಿ ಇಡು ಬಡ ಬಡ.
ಮನಿ ಇಡು ಬೈ.
ಮಣಿ ಮಣಿ.
ಸ್ವಲ್ಪ ಎಬ್ಬಿಸ್ ತಗೋಣ, ಮನಿ ಇಡ್ತಾರ.
ಫಸ್ಟ್ ಮನೆ ಐತಿಲ್ಲ.
ಎಲ್ಲಿ ಹಿಂಗೆ ಕಾಲ ಇಡಕ್ ಆಗಂಗಿಲ್ಲ.
ಮನಿ ಇಡು. ಮನಿ ಇಡ್ಲಿ ಅದ ಹೇಳ್ತೇನೆ.
ನಾ ಹೇಳ್ತೇನೆ ತಗೋ.
ಇಲ್ಲ ಕಲ್ಲ
ತಡಿ ತಡಿ ತಡ ಎಬಸ್ತಾರ
ಇಡಕ್ ಆಗಂಗಿಲ್ಲ.
ಆಮೇಲೆ ಆಮೇಲೆ ಮತ್ತೆ ಹಿಂದ್ ಸರ್ಸಾಕ್ ಬರ್ತೈತೆ.
ತಡಿ.
ಇಲ್ಲಿ
ಹಾ.
ಗಣೇಶ ಗಣೇಶ ಮೋರ್ಯ.
ಗಣೇಶ ಮೋರ್ಯ.
ಗಣೇಶ್ ಗಣೇಶ್ ಮೋರ್ಯ.
ಗಣೇಶ ಗಣೇಶ ಮೋರ್ಯ. ಗಣೇಶ ಗಣೇಶ
ಹಾಂ, ಇಡ್ರಿ.
ಗಣೇಶ ಗಣೇಶ ಮೋರ್ಯ.
ಮೋರ್ಗ್ಯ. ಇಡ್ರಿ. ಗಣೇಶ ಗಣೇಶ ಮೋರ್ಗ್ಯ.
ಮೋರ್ಯ.
ಗಣೇಶ ಗಣೇಶ ಮೋರ್.
ಗಣೇಶ್ ಗಣೇಶ್.
ಗಣೇಶ ಗಣೇಶ ಮೋರ್ಯ.
ತಗೋ ಶಮೆ ಅದೆಲ್ಲ ತೆಗಸ್ಕೊ.
ಹಾ.
ಬಾರ್ರಿ ಬಡ ಬಡ. ಶಮೆ ತಗೋ.
ಗಣಪತಿ
ತಡಿ ತಡಿ, ಆ ಮಾಲಿ ತೆಗಿದ್ ಬಿಡುವಂತಿ.
ಈಗ ಅದನ್ನ ಮಾಡ್ಬೇಕು.
ತೆಗಿತೇನ, ಅದ್ರ ಮೇಲೆ ಹಾಕುನ.
ಒಂದ್ ಹಚ್ಚಲಿ ಯಾರು ಒಂದ.
ಏ, ತೆಗಿಬೇಕದ ಮಾಲಿ ಒಂದ ತೆಗಿಯೋದು ಹೇಳ್ದೆ.
ಆ ತೆಗಿ ಅದಾವೆಲ್ಲ ಮತ್ತ ಹಾಕಾಕ.
ಈ ಚರ್ಚ.
ಗಜಾನನ ಮಹಾರಾಜ್ ಕಿ ಜೈ.
ಇನ್ನೊಂದು ಮಾಲಿ ಐತಿ.
ಇನ್ನೂ ಏನಾಗಿಲ್ಲ, ಮಾಲೆ ಅದ ಹಂಗೈತಿ.
ಮಾಲಿ ಐತಿ ನೋಡಿ, ಇನ್ನೊಂದು ಹಾಕ.
ಅಲ್ಲಿ ಪೆಟ್ಟಿಗೆಗಳಿದಾವ.
ಮಾಲೆ ಕೊಡು.
ಮಾಲಿ ಏನಾಗಿಲ್ಲ ಅದು.
ಗಜಾನನ್ ಮಹಾರಾಜ್ ಕಿ.
ಜೈ.
ಜೈ.
ಆ ಬೀಳ್ತೆ ತಗೋ ಬಸ್ ಅದು.
ಮಾಲಿ
ಅಬ್ಬಾ.
ತಗೋ ಹಾಕ.
ಬಲಗಡೆ ಬಲಗಡೆ ಕಟ್ಟಾಸನ.
ಎಲ್ಲಿ ಕಟ್ಲಿ?
ಅರ್ಶಿನ ಕುಂಕುಮದ ತಂಬ ಚುಪ್ಪ ಅದಕ್ಕೂ. ಇಲ್ಲೇ ಐತ್ಲಾ ನಿನ್ ಬಾಜುನ.
ಇದು ಹೆಂಗ?
ಅವನಿಗೆ.
ದೊಡ್ಡಕ್ಕಿ ನೀ ಹೋಗವ, ನಾ ಸಣ್ಣಕ್ಕೆ ಹೋಗೇನೆ.
ಎಲ್ಲಪ್ಪ.
ಹಿಡಿಯ.
ಏನೆಲ್ಲ ಹೋಗ್ಲಿ ಇಟ್ಕೊಂಡು ಕೂತ್ರ ಏ ಬಾಯ ಇಲ್ಲಲ್ಲೋ ಮಾರ್ರೆ.
ಪೂಜೆ ಮಾಡತ್ತಾರ. ಐದು ಗುಂಪಿ ಚುಮ್ಮರಿ ಈಗ ಚುಮ್ಮರಿ.
ಮೋರ್ಯಾ ನೋಡಿ ಹಿಡಿ ಶಂಕರ.
ಮೋರೆಯಾರೇ ಮೋರೆಯಾರೇ ಮೋರೆ
ಪೂಜಾ ನೋಡಿ
ಜಾಗ ಕೊಟ್ಟಿಲ್ಲ ಅವ ಅಲ್ಲಿ.
ಹೆಂಗೊಂದಚ್ವೆ ನಿಮ್ಮ ಟಿಕ್ಕ ಪಕ್ಕ.
ಮೋರೆಯಾರೇ.
ಏ ಹಂಗ ಓಡ್ಬೇಡ, ಓಡಾಡ್ಬಾರ್ದು.
ನೀವು ಕಡೆ ಬರ್ರಿ.
ಕಾಕ ಇಲ್ಲದಲ್ಲ, ಕಾಕ ಇಲ್ಲದಲ್ವಾ? ಇಲ್ಲ ಅಲ್ಲಿ ಕಾಕ.
ಆ ಕಡೆ ಬಂದಿರ.
ಮೋರೆಯಾರೇ ಬಪ್ಪ ಮೋರೆಯಾರೇ.
ಜೈ.
बोलो श्री गजानन महाराज के बोलो श्री गजानन महाराज के बोलो श्री गजानन महाराज.
ಜೈ. ಜೈ.
22.
ಒಂದು
ಕಾಯಿ ಯಾರು ಹೊಡಿಬೇಕಾ? ಕಾಯಿ
ಕಾಯಿ ಯಾರು ಹೊಡಿಬೇಕಾ? ಒಂದು ಒಂದು
ಅಲ್ಲಿ ಒಡಂಗಿಲ್ಲ ತಗೋ, ಇಲ್ಲೇ ಯಾರು
ಅಲ್ಲಿ ಹಣ್ಣು ಅಂದ್ರೆ ಆಗಲ್ಲ. ಎಷ್ಟು ಮತ್ತೆ ಇಲ್ಲಿ ಎರಡು ಹೊಡ್ರೆ,
ಅಲ್ಲಿ ಬಾಳೆಹಣ್ಣು ಅಷ್ಟೇ ಇದು. ಇಲ್ಲ ಇಲ್ಲ, ಅಲ್ಲಿ ಒಡಂಗಿಲ್ಲ.
ಒಂದ್ ಗಲ.
ಗ್ಲಾಸ್ ದೊಡ್ಡ ತಗೋಬೆ.
ಎಲ್ಲಾರ ಕೈಯಾಗ ಅಕ್ಕಿ ಕಾಳು.
ಇಲ್ಲ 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 ಸರ್, ಬಿಡು.
ಹೌದು, ಅಕ್ಕಿ ಕಾಳನ್ನು ತಗೋ ಅಶೋಕ.
ಮನೆ ಮನೆಗೆ ದಯಮಾಡಿ
ಪಪ್ಪ ಸ್ವಲ್ಪ ಒಳಸಿ ಅಮ್ಮ ಕಾಣಲ್ಲ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಈರೇಳು ಲೋಕದ ಅನು ಅನುದಿನ ಇಹ ಪರದ ಸಾಧನೆಗೆ ನೀನೆ ಕಾರಣ. ನಿನ್ನೊಲುಮೆ ನೋಟದ ಒಂದು ವನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪರಮವೆನಿಸು ಎನ್ನ ಪಾದ ವಂದೇ ಧರ್ಮ ಪಾಲನ ಗಣಪತಿಯೇ ನಿನಗೆ ವಂದನೆ.
ನಂಬಿದವರ ಪಾಲಿನ ಕಲ್ಪತರು.
ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನೇ
ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ.
ಮೋಕ್ಷಾಂಪೇಕ್ಷಂ ತತ್ವಂ ಪದದ ಅರ್ಥವ ಬೋಧಿಸಿರಿ, ಗುರುವರ ಅರ್ಥವ ಬೋಧಿಸಿರಿ. ಮೋಕ್ಷವಾಹನ ಶಂಕರ ನಾಮವ ಸಾರವ ಮಾಡಿಸಿರಿ, ಗುರುವರ ಸಾರವ ಮಾಡಿಸಿರಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಶ್ಯಾಮ ರಾಮ ಶ್ರೀರಾಮದಿಂದ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ.
ಬಪ್ಪರೆ ಬಪ್ಪ.
Ganapati Bappa.
ಬಪ್ಪರೆ ಬಪ್ಪ.
Ganapati Bappa.
Morya ರೇ ಬಪ್ಪ ಮೋರ್ಯಾ ರೇ.
ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ.
ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ. ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ.
ನನ್ನ ಫೋನ್ ಹಾಕಿ, ನಂಬರ್ ಹಾಕಿ. ನಂಬರ್.
ಹಲೋ.
ಅದ ಯಾರು ನೋಡ.
ಕೆಲಸ ಅಣ್ಣ ಅವನು ಲೇಟ್ ಆಗ.
ದಾರ ತೆಗಿಲ.
ಹಲೋ, ಲೇಟ್ ಬರ್ತೇನೆ.
ದಾರ ಹೆಂಗ್ ಬಿಚ್ಚ? ಹಾಂ, ಸ್ವಲ್ಪ ದಾರ ಬಿಚ್ಚ ಬಾಬೆ. ಅನು ನೀನು ಕೂಡ ಬರವನ?
ಕಿಡಿ ಹಾಕ್ತಾವ.
ಕುಮ್ಮು ಹುಷಾರ.
ಏನಂತ?
ಹಲೋ.
ಅವಾಗ ಹಚ್ಚಿದ್ರು, ಭಾಳ ಹಚ್ಚಿದ್ರು. ಹಚ್ಚಿಲ್ಲಣ್ಣ.
ಸರಿ ಹೊಕ್ಕಣ ಮಂಜಕ್ಕ ಹಚ್ಚೋಗ.
ಹಚ್ಚೋಗ್ಲೆ.
ಏನಂತಪ್ಪ?
ಅವ್ರು ಹಚ್ಚತ್ತಾರ.
ಹೌದಾ, ಸಮಾಧಾನ.
ಅಲ್ಲೇ ಅಲ್ಲೇ. ಏ ಹಚ್ಚ. ಸರಿ ಸರಿ ಸರಿ. ಬಸ್ ಬರೋದ್ ಕೇಳತ್ತನವ.
ಏನು ಹೆದ್ರ ಸಾಯಾತಾಳ?
ಚಟ್ಪಟ.
ಕುಮಣ್ಣ, ಇದು ಇಲ್ಲ ಹಚ್ಬೇಕಾ?
ಅದು ಹಚ್ಬೇಕು ತಡಿ. ಕಲ ಮುಂದ್ ಮಾಡ. ತುಪ್ಪಣ ಹಗ್ಗ ತಂಬರ್ದಿಲ್ಲ ತಡಿಯಪ್ಪ.
ತೊಡಿ.
ಹಚ್ಚಂಗಿಲ್ಲ ತಮ್ಮ ಬಡಣ.
ಕಾಲ್ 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 ಮೇಲೆ.
ಗಣೇಶ್ ಗಣೇಶ್ ಮೋರ್ಯ, ಗಣೇಶ್.
ಏ ಮುಂದೋಗು. ಪೇಟ ಅದೇ ಸಂಗ್ರ ಹಿಡಿತಾನೆ.
ಗಣೇಶ್ ಗಣೇಶ್ ಮೋರ್ಯ, ಗಣೇಶ್ ಗಣೇಶ್ ಮೋರ್ಯ, ಗಣೇಶ್ ಗಣೇಶ್ ಮೋರ್ಯ, ಗಣೇಶ್ ಮೋರ್ಯ, ಗಣೇಶ್ ಮೋರ್ಯ.
ಕೊಡ್ತೇನೆ ಬಂದು. ಸಾವ್ಕಾಸ್ ಸಾವ್ಕಾಸ್. ಹಿಡಿಲ್ಲ ಹಿಡಿಲ್ಲ.
ಏ
ಸೈಡ್.
ಅಲ್ಲಿ ಬಾ ಅವನ ಕಡೆ, ನನ್ನ ಕಡೆ ಬರ್ಬೇಡ, ಅವನ ಕಡೆ ಬಾ.
ಗಣೇಶ್ ಗಣೇಶ್ ಮೋರ್ಯ, ಗಣೇಶ್ ಗಣೇಶ್ ಮೋರ್ಯ, ಗಣೇಶ್ ಗಣೇಶ್ ಮೋರ್ಯ.
ಅಲ್ಲಿ ಇಟ್ಟು ಪೂಜೆ ಮಾಡಕ್ ಅಂಕಲ್ ಬಾವಿ ಮ್ಯಾಗ ಅಲ್ಲಿ.
ಗಣೇಶ್ ಗಣೇಶ್ ಮೋರ್ಯ.
ಅಲ್ಲಿ ಬಾ, ಹಿಂದ್ ಹಿಡಿಬೇಡ, ಹಂಗ ವೇಟ್ ಆಕತಿ. ಅವನ ಕಡೆ ಬಾ.
ಸ್ವಲ್ಪ ಅಲ್ಲಿ ಗದ್ದಲ ಐತಿ. ಅಲ್ಲೇ ಮಾಡೋದಾ? ಸ್ವಲ್ಪ ಅವ್ರ ಗದ್ದಲ ಐತೆ ಅಲ್ಲಿ.
ಅಲ್ಲಿ ಮಾಡೋಣ ಹೇಳಪ್ಪ.
ನಡೆಯಲ್ಲ ಮುಂದೆ.
ಮುಂದೆ ಬಾ, ಮುಂದೆ ಬಾ.
ಲಾಸ್ಟ್ನಾಗ.
ಗಣಪತಿ ಕಳಿಸಿ ವಾಪಸ್ ನಾವು ಈಗ ಮನೆಗೆ ಹೊಂಟಿ ನೋಡ್ರಿ. ಬಂದ್ವಿ ರೀ ಇವಾಗ ನಾವು ಮನೆಗೆ. ಇನ್ನು ನಮ್ಮ ದೊಡ್ಡಪ್ಪರ ಮನೆದಿದ್ದಿಲ್ಲ ಗಣಪತಿ ಪೂಜೆ ಐತಿ, ಹೋಗುಣಂತ ಬರ್ರಿ. ಹೋಗಿ ಬಂದು ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ಅಂತ ಹಿಂಗೆ ನೋಡ್ಕೊಂತೀರಿ. ಮುಂದೆ ಏನೇನು ಆಗ್ತದೆ ಗೊತ್ತಾಗ್ತೈತಿ.
ಬುಕ್ ಕೊಡ್ಬೇದ. ಅಲ್ಲ,
ಈಗ
ಗೊತ್ತಾತ.
ಇಲ್ಲ.
ನಮ್ಮ ಫೋನ್ ಮಾಡ್ತಾರ, ಅಲ್ಲಿ ಹತ್ತಿ ಹೋಗುದೇ ನೀನ.
ಎಷ್ಟು ಖಾಲಿ ನೋಡ್ರಿ, ಫುಲ್ ಫುಲ್ ಖಾಲಿ ಖಾಲಿ ಆತ, ಫುಲ್ ಫುಲ್ ಬೇಜಾರು ಅನ್ಸಾತ.
ಅಲ್ಲಿ ಇದ್ ಮಾಡಿದ್ರು ನೋಡಿ.
ಗಣಪತಿ ಕಳಿಸಿ ಬಂದು ಎಲ್ಲಾರು ಕುಂತು ಚುಮ್ಮರಿ ತಿನ್ನತ್ತೇವೆ ನೋಡ್ರಿ ನಾವು. ಬರ್ರಿ ತಿನ್ನೋದು. ನಾವು ನೆಕ್ಸ್ಟ್ ಬಂದ್ವಿ ನೋಡ್ರಿ ಇನ್ನೊಂದು ಮನೆಗೆ. ಇಲ್ಲಿ ಗಣಪತಿ ಕಳಿಸಿ ಮತ್ತು ನೆಕ್ಸ್ಟ್ ಯಾರ ಮನೆಗೆ ಹೋಗ್ತೇವಂತ ಹಂಗೆ ನೋಡ್ಕೊಂತೀವಿ.
बोलो श्री गजानन महाराज के, बोलो श्री गजानन महाराज के।
ಅಲ್ಲಿ ನೋಡಮ್ಮ.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆ ಗೌರಿ ನಾರಾಯಣಿ ಲಕ್ಷ್ಮೀ ನಮೋಸ್ತುತೆ. ಜಯ ಮಂಗಳ ಜಯ ನಮಃ ಪಾರ್ವತಿ ಪತೀಶ್ವರ ಹರ ಹರ ಮಹಾದೇವ್. ಬೋಲೋ ಗಜಾನನ್ ಮಹಾರಾಜ್ ಕಿ, ಬೋಲೋ ಲಂಬೋದರ್ ಮಹಾರಾಜ್.
ನಿಮ್ಮ ಮನೆಯೊಳಗೆ ನೀವು ಗಣಪತಿ ಹಬ್ಬ ಹೆಂಗೆ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ತಳ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ನಾವಂತೂ ಇಷ್ಟೆಲ್ಲ ಮಾಡಿದ್ವಿ ನೋಡ್ರಿ.
ಕಾರೋಟ ಇವತ್ತ ಗಣಪತಿ ಕಳಿಸಿದಿ ಕಾರೋಟ.
ಆಕೆ ಅದನ್ನ ತಗೊಂಡು ಆ ಕಡೆ ಬರ್ತೀವಿ.
ಬಸವಣ್ಣ ಯಾರ ಕರೆದ್ರ ನಾ ಹಿಂಗ್ ಬರ್ತೇನೆ.
ಊಟ ಆತ್ರಿ, ಅಡ್ಕೆ ತಿಂದು ಇವತ್ತಿನ ಲಾಗ್ನ ಎಂಡ್ ಮಾಡೋಣ ಅಂತ ಬರ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ.